Hi hello ನಮಸ್ಕಾರ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Hanu dinachari ಚಾನಲ್ಗೆ ಸುಸ್ವಾಗತ. ಇದೊಂದು ಅತ್ಯಂತ ಪುರಾತನವಾಗಿರುವಂತಹ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ಇದನ್ನ ನೋಡೋಣ. ನೋಡಿ, ಅತ್ಯಂತ ಕಲೆಗಳಿಂದ ಕಲ್ಲುಗಳನ್ನ ಕೆತ್ತನೆ ಮಾಡಿ ರೂಪುಗೊಂಡಿರುವಂಥದ್ದು. ನೋಡಿ, ಇಲ್ಲಿ ನಾಗರಕಲ್ಲು ಸಹ ಇದೆ. ದೊಡ್ಡದಾದ ಗೋಪುರ, ರಂಗನಾಥ ಸ್ವಾಮಿ, ಶ್ರೀದೇವಿ ಭೂದೇವಿಯೊಂದಿಗೆ ಇರುವಂತಹ ಶೇಷ ನಾಗನ ಇದರಲ್ಲಿ ಮಲಗಿರುವಂತಹ ಒಂದು ಅದ್ಭುತವಾದಂತಹ ಒಂದು ದೇವಸ್ಥಾನ ಇದು. ಅನೇಕ ಸುಂದರವಾದ ಕೆತ್ತನೆಗಳಿಂದ ರೂಪುಗೊಂಡಿದೆ. ನೋಡಿ, ಇದು ಈ ತರ ಇರುತ್ತೆ ಒಳಗಡೆ. ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ. ನೋಡಿ, ಅದ್ಭುತವಾಗಿರುವಂತಹ ಒಂದು ದೇವಸ್ಥಾನ. ಇಲ್ಲಿ ಅನೇಕ ಕೋತಿಗಳು ಜಾಸ್ತಿ ಇದೆ, ಮತ್ತೆ ನಾಯಿಗಳು ಸಹ ಜಾಸ್ತಿ ಇದೆ. ಸ್ವಲ್ಪ ಡೇಂಜರ್ ಆಗಿದೆ ನಾಯಿಗಳೆಲ್ಲ, ಸ್ವಲ್ಪ ಬೊಗಳೋದಕ್ಕೆ ಬಂದ್ಬಿಡ್ತವೆ. ಕೋತಿಗಳೆಲ್ಲ ಚೆನ್ನಾಗಿದೆ. ಬಹಳ ಸುಂದರವಾಗಿರುವಂತಹ ದೇವಸ್ಥಾನ ಇದು. ಇದು ಚಿಕ್ಕಬಳ್ಳಾಪುರದಲ್ಲಿ ಬರುತ್ತೆ. ನೀವು ಸಹ ಬಂದು. Thanks for watching.